ದೇವರ ಭಕ್ತ, ಹೆಂಡತಿ ಮಾರಿಮಸನಿಯ ಭಕ್ತೆ. ಗಂಡ ಕೊಂಬುವುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುವುದು ಸುರೇಮಾಂಸ ಅಂಥೇಳಿ ಶರಣರು ಹೇಳ್ತಾರ. ಆ ಪ್ರಕಾರದೊಳಗೆ ಗಂಡ ಹೆಂಡತಿ ಇದ್ರು ಅವ್ರದ್ದು ಹೆಂಗೆ ದಾಂಪತ್ಯ ಇತ್ತು ಅಂತಂದ್ರೆ, ಗಂಡ ಒಂದು ದಿಕ್ಕಿಗೆ, ಹೆಂಡತಿ ಒಂದು ದಿಕ್ಕಿಗೆ. ಗಂಡ ವಿಶ್ವಾಸ ಇಟ್ಟಿರ್ತಕ್ಕಂಥ ಗುರುಗಳ ಬೇರೆ ಇದ್ರು, ಹೆಂಡತಿ ವಿಶ್ವಾಸ ಇಟ್ಟಿರ್ತಕ್ಕಂಥ ಗುರುಗಳು ಬೇರೆ ಇದ್ರು. ನೆನಪಿಟ್ಕೊಳ್ಬೇಕವ, ಭಾಳ ಚಂದದ. ಗಂಡನ ಭಕ್ತಿ ಮಾರ್ಗನ ಬೇರೆ ಇತ್ತು, ಹೆಂಡತಿ ಭಕ್ತಿ ಮಾರ್ಗನ ಬೇರೆ ಇತ್ತು. ಇಷ್ಟು ವಿಚಿತ್ರ ಆಗಿತ್ತು. ಆ ಊರಾಗ ಒಬ್ಬರು ಪ್ರವಚನ ಹೇಳಕ್ ಬಂದಿದ್ರು, ಪುರಾಣ ಹೇಳೋರು ಬಂದಿದ್ರು. ಈ ಪುರಾಣ ಹೇಳೋರು ಬಂದಿರ್ತಾರಂದ್ರೆ ಊರಾಗ ಏನು ಪದ್ಧತಿ ಇರುತ್ತಂದ್ರೆ ಅವ್ರನ್ನ ಕರ್ಕೊಂಡು ಹೋಗೋದು, ಮನೆಗೆ ಪ್ರಸಾದ ಮಾಡಿಸೋದು, ಭಿನ್ನ ಮಾಡೋದು, ಇದೊಂದು ಪದ್ಧತಿ ಅವ. ಆ ಪದ್ಧತಿ ಇತ್ತು. ಹೆಣ್ಮಗಳು ಏನು ಮಾಡಿದ್ಲು ಅಂತಂದ್ರೆ, ಗಂಡ ಅವ್ರ ಜೀವನ ಸಾಗಿತ್ತು. ಗಂಡರಿಗೆ ಏನಪ್ಪಾ ಅಂತಂದ್ರೆ ದಿವಸ ಪುರಾಣ ಕೇಳಕ್ಕೆ ಹೋಗ್ತಿದ್ದ. ಏಯ್ ಸ್ವಲ್ಪ ಸುಮ್ಮ ದಿನಾಲು ಪುರಾಣ ಕೇಳಕ್ಕೆ ಹೋಗ್ತಿದ್ದ ಗಂಡ. ಗಂಡ ಪುರಾಣ ಕೇಳಕ್ಕೆ ಹೋಗ್ತಕ್ಕಂಥ ಕಾಲದೊಳಗೆ ಅವಂಗೂ ವಿಚಾರ ಅನಿಸಿತ್ತು, ದಿವಸ ಮೈಕ್ದಾಗ ಹೇಳೋರು ಅವ್ರಿವ್ರು ಪ್ರಸಾದ ಕರ್ಕೊಂಡು ಹೋಗ್ಯಾರ ಅಂತೇಳಿ ಅವನು ಒಂದು ತೀರ್ಮಾನ ಮಾಡಿದ, ನಾನು ಯಾಕೆ ಪ್ರಸಾದ ಕರ್ಕೊಂಬರ್ಬಾರ್ದು ಅಪ್ಪಗಳ್ನ ಅಂದವ. ನಾನು ಯಾಕೆ ಪ್ರಸಾದ ಕರ್ಕೊಂಬರ್ಬಾರ್ದು ಅಪ್ಪಗಳ್ನ ಅಂತಂದ. ಅಪ್ಪಗಳ್ನ ಅಂಥೇಳಿ ಮನಸ್ಸಿನಾಗ ತೀರ್ಮಾನ ಮಾಡಿಕೊಂಡು, ಮತ್ತು ಇವ ಒಬ್ಬನ ಪ್ರಸಾದ ಕರೆದು ನಡೀತೇನೆವ, ಯಾರು ಪರ್ಮಿಷನ್ ಬೇಕಾ? ಮೇಡಮ್ ಬೇಕಲ್ಲ. ಮತ್ತು ಅಡುಗೆ ಮಾಡೋರು ಯಾರು? ಒಲೆ ಮುಂದೆ ಕೊಂಡ್ರವ್ರು ಯಾರು? ಅವರಲ್ಲ. ಹೋದ, ಹೋಗಿ ಹೆಂಡ್ತಿನ ಕೇಳಾಕ ಅಂಜಿಕೆ ಅವಂಗೆ. ಯಾಕೆ? ಅದೊಂದು ಪರಂಪರೆ ಬೇರೆ, ಇದೊಂದು ಪರಂಪರೆ ಬೇರೆ. ಏನು ಹೆಂಗೆ ಕೇಳ್ಬೇಕವ? ಏನ್ರಿ ಅಂದ ನೋಡ್ರಿ. ಯಾರಿಗೆ? ಹೆಂಡ್ತಿ. ಆಕೆ ಅಂದಳು, ಇದೇನೋ ನಮ್ಮ ಮತ್ತೆ ಕೆಲಸ ಇಟ್ಟತ್ತಿದು, ಅದಕ್ಕೆ ಹಿಂಗೆ ಮಾಡಕತ್ತೈತಿದು. ಆಕೆ ಅಂದಳು, ಬಾಯಿ ಬಿಟ್ಟನ್ರಲ್ಲ ಅಂದಳು ಆಕೆ. ಬಾಯಿ ಬಿಟ್ಟನ್ರಲ್ಲ ಅಂದಾಗ ಅವ ಅಂದ, ಗಂಡಿದ್ದವ, ಏನಿಲ್ರಿ, ನಮ್ಮೂರಿಗೆ ಪುರಾಣ ಹೇಳೋರು ಬಂದಾರ್ರಿ, ನಾಳೆ ಮಧ್ಯಾಹ್ನ ಅವ್ರನ್ನ ಪ್ರಸಾದ ಕರಿಬೇಕಂತ ಮಾಡೀನ್ರಿ, ಹೆಂಗೆ ಮಾಡ್ಲ್ರಿ ಅಂದವ. ಹೆಂಗೆ ಮಾಡಿಲ್ರಿ ಅಂತಂದಾಗ ಹೆಂಡ್ತಿದ್ದಕ್ಕೆ, ಯಾಕಂದ್ರೆ ಅವಾಗ ಕೈಯಾಗ ಒಂದು ಇದು ಹಿಡಿದಿಲ್ರಿ ಏನದು ಈ ಸಾರು ನೀಡ್ತಾರಲ್ಲ, ಏನು ತರ ಅದಕ್ಕೆ ಸೌಟ್ ಅನ್ನೋದು, ಹಾಂ ಏನು ತರತಮ್ಮ, ಹಾಂ ಸೌಟ್ ಆತಾನ ಅವನು, ಸೌಟ್ ಆತಾನ ಅವನದು ಮದುವೆ ಆಗಿಲ್ರಿ ನಾ, ಅದಕ್ಕೆ ಹಂಗ ಅವನು ಸೌಟ್. ಅವಂಗೇನು ಅಂಜಿಕೆ, ಇವು ಇಟ್ಟು ಕೇಳಗುಡ್ದ ಮುಖಕ್ಕೆ ಗಿಕ್ಕಕ್ಕೆ ಬಂದಿತ್ತ ಅವಂಗ ಅಂಜಿಕೆ. ಅಟ್ಟ ಅನ್ಗುಡ್ದ ಹೆಣ್ಮಗಳು ಅಂದಳು, ಏನೋ ಒಂದು ಸ್ವಲ್ಪ ಭಕ್ತಿ ಭಾವದಿಂದ ಹೂನು ಅಂದಳ್ರಿ, ಕರ್ಕೊಂಡು ಬರಲಿ ಅಂದಳು. ಯಾವಾಗ ಕರ್ಕೊಂಡು ಬರಲಿ ಅಂತಂದ್ರಲ್ಲ, ಇವಂಗ ಭಾಳ ಖುಷಿ ಆತ್ರಿ. ಖುಷಿಯಾಗಿದ್ದವ ಏನು ಮಾಡಿದಪ್ಪ ಅಂತಂದ್ರೆ, ಸ್ವಾಮಿಗಳು ಇರ್ತಕ್ಕಂಥ ಆ ಬಿಡಾರಕ್ಕೆ ಬಂದು, ಯಪ್ಪ ನಾಳೆ ನಮ್ಮ ಮಧ್ಯಾಹ್ನ ನಮ್ಮ ಮನೆಗೆ ಪ್ರಸಾದಕ್ಕೆ ಬರ್ಬೇಕ್ರಿ, ಯಾರು ಕರೆದ್ರು ಹೋಗ್ಬೇಡ್ರಪ್ಪ, ನಮ್ಮ ಮನೆಗೆ ಭಿನ್ನ ಆತಂದ. ಅವು ಸ್ವಾಮಿಗಳು ಅಂದ್ರು ಭಾಳ ಚಲೋ ಆತಂದ್ರ ಅವ್ರು, ಬರ್ತೀವಪ್ಪ ಮಾಡ ಸರ್ ಅಡಿಗೆ ಅಂತಂದು. ಮಾಡ ಸರ್ ಅಡಿಗೆ ಅಂತಂದಾಗ ಲಕ್ಷ ಕೊಟ್ಟು ಕೇಳ್ರವ, ಅಡಿಗೆ ಮಾಡಿದ್ಲು ಹೆಣ್ಮಗಳು. ಏನೇನು ಮಾಡಿರ್ಬೇಕಂದ್ರೆ ನೀವು ಹೋಳಿಗೆ, ಹೋಳಿಗೆ ಮ್ಯಾಲ ತುಪ್ಪ, ತುಪ್ಪದ ಬಾಜುಕ್ ಬದ್ನಿಕಾಯಿ ಪಲ್ಯ, ಅದ್ರ ಬಾಜುಕ್ ಸ್ಯಾಂಡಿಗಿ.
ಎಲ್ಲ ಪದಾರ್ಥಗಳನ್ನು ಮಾಡ್ಯಾಳ. ಹುಗ್ಗಿ, ಹೋಳಿಗೆ, ತುಪ್ಪ ಎಲ್ಲ, ಅನ್ನ, ಸಾರ, ಬದ್ನಿಕಾಯಿ ಪಲ್ಯ, ಬ್ಯಾಳಿ ಪಲ್ಯ, ಹೆಸರು ಬ್ಯಾಳಿ ಪಲ್ಯ ಎಲ್ಲ ಮಾಡಿ. ಅವಂದ ನನ್ನ ಮದುವೆಯಾಗೇನು ಬಂದ ಅನ್ಕೊಂಡು ಇವತ್ತು ಹೆಂಗೂ ಯಾವತ್ತು ಇಂಥ ಪದಾರ್ಥ ಮಾಡಿರ್ಲಿಕ್ಕಿ ಏನೋ ಮಾಡ್ಯಾಳಂದ್ರ ಗುರುಸಿದ್ದಪ್ಪ ಚಲೋ ಬುದ್ಧಿ ಕೊಟ್ಟಾನ ಅಂದ. ಇನ್ನು ಮುಗಿತ್ತು ಅಂತೇಳಿ 12 ಗಂಟೆ ಆಗಿತ್ತು. ಪುರಾಣ ಹೇಳೋರ್ನ ಕರ್ಕೊಂಡು ಬರ್ಬೇಕಲ್ಲ, ಪುರಾಣ ಹೇಳೋರ್ನ ಕರ್ಕೊಂಡು ಬರಬೇಕು ಅಂತೇಳಿ ಪುರಾಣ ಹೇಳೋರ್ನ ಕರ್ಕೊಂಡು ಬರಕ್ಕೆ ಹೋಗ್ಯಾನ. ಅಜ್ಜೋರು ಬಂದರು. ಅಜ್ಜೋರು ಬಂದರು, ನಡೀತಮ್ಮ ಹೋಗುನು ಅಂತಂದ್ರು. ಮುಂದೆ ನೀರು ಹಾಕೋತ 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 ನೆಲ ಮೈಲಿಗೆ ಆಗಿರ್ತಕ್ಕಂಥ ನೆಲವನ್ನು ಮಡಿ ಮಾಡ್ಕೋತ ಪದ್ಧತಿ ಇತ್ತರದು. ಕರ್ಕೊಂಡು ಬಂದ. ಕರ್ಕೊಂಡು ಬಂದು ಮನ್ಯಾಗ ಪಾದಕ್ಕೆ ನೀರು ಹಾಕಿ ಒಳಗೆ ಕರ್ಕೊಂಡು ಹೋಗಿ ಅಜ್ಜವ್ರನ್ನ ಪೂಜೆ ಕೂಡಿಸಿದ. ಅಜ್ಜವ್ರು ಪೂಜೆ ಮುಗಿಸ್ಕೊಂಡ್ರು, ಪುರಾಣ ಮಾಡೋರು ಪೂಜೆ ಮುಗಿಸ್ಕೊಂಡ್ರು. ಪೂಜೆ ಮುಗಿಸ್ಕೊಂಡ್ರು ಪ್ಲೇ ಯಾವ ಲಕ್ಷ ಕೊಟ್ಟು ಕೇಳಬೇಕು. ಪೂಜೆ ಮುಗಿತ್ತು, ಇನ್ನು ಪ್ರಸಾದ ಕೊಂಡಿರ್ಬೇಕಲ್ಲ. ಪ್ರಸಾದ ಕೊಂಡಿರ್ಬೇಕು ಅಂತೇಳಿ ಇನ್ನು ಅಪ್ಪಗಳಿಗೆ ಎಡಿ ಮಾಡು ಅಂತೇಳಿ ಗಂಡ ಹೇಳಕತ್ತಾನ. ಹೆಂಡ್ತಿ ಒಳಗೆ ಕರೆದ್ಲು ನೋಡ್ರಿ ಅಟ್ಟನಗುಳ್ದು. ಒಳಗೆ ಕರೆದ್ಲು. ಹೊರಗೆ ಕಳೆದಿರ್ತಕ್ಕಂಥ ಹೆಂಡತಿಗೆ ಗಂಡ ಕೇಳ್ತಾನೆ, ಏನು ಅಂತಂದ್ರೆ ನಿನ್ನೆ ಅಪ್ಪಗಳು ಬಾಜುಕಿನ ಮನೆ ಪ್ರಸಾದಕ್ಕೆ ಬಂದಿದ್ರತ್ತ, ಅಪ್ಪಗಳದೊಂದು ನಿಯಮ ಐತಿ ಅಂತ. ಏನು ನಿಯಮ ಐತಿ ಅಂತಂದ್ರೆ ಅಪ್ಪಗಳು ಪ್ರಸಾದ ಮಾಡೋಕ್ಕಿಂತ ಮೊದಲು ಒನಕಿ ಪೂಜೆ ಮಾಡ್ತಾರತ್ತ ನೋಡು ಒಂದಳಕ್ಕೆ. ಏನ್ರಿ ಒನಕಿ ಪೂಜೆ ಮಾಡ್ತಾರ? ಒನಕಿ ಪೂಜೆ ಮಾಡ್ತಾರತ್ತಂದ್ರ ಪ್ಲೇ ಅವು ಅನಿಸ್ತು, ನಮ್ಮ ಮನೆಗೆ ಪಾಪ ಸ್ವಾಮಿಗಳು ಬಂದಾರು, ಅವ್ರ ನಿಯಮಕ್ಕೆ ಭಂಗ ಆಗಬಾರ್ದು, ತಡಿ ನಮ್ಮ ಮನ್ಯಾಗ ಒನಕಿಲ್ಲ, ಬಾಜುಕಿನ ಮನ್ಯಾಗ ಒನಕೆ ತಗೊಂಡ್ಬರ್ತಾನಂದವ. ಬಾಜುಕಿನ ಮನ್ಯಾನ ಒನಕೆ ತರ್ತನಂತೇಳಿ ಪಾಪ ಇದ್ದದ್ದು ಒನಕೆ ತರಕ ಅದು ಹೋತ ಗಂಡ. ಗಂಡ ಕಡೆ ಒನಕೆ ತರಕ ಹೋಗ್ಯಾನ. ಹೆಂಡತಿದ್ದಕ್ಕೆ ಸ್ವಾಮಿಗಳ ತಕ್ಕ ಬಂದು, ಏ ಯವ್ವ ಪಾಪ ಸಣ್ಣ ವಯಸ್ಸಿದ್ದಂಗೆ ಕಾಣ ಸ್ವಾಮಿ ದೇವ್ವ. ಅವ್ನು ಸ್ವಾಮಿಗಳು ಅಂದ್ರೆ ಯಾಕೆ ತಂಗಿ ಹಿಂಗ್ಯಾಕೆ ಮಾತಾಡಕತ್ತಿ? ಏನಿಲ್ರಿ, ನಮ್ಮ ಯಜಮಾನದೊಂದು ನಿಯಮ ಐತಿ ಅಂದಳಕಿ. ಏನು ನಿಯಮ ಐತಿ ಅಂತ ಕೇಳಿದವ. ಏನು ನಿಯಮ ಐತಿ ಅಂತಂದ್ರೆ ನಮ್ಮ ಮನೆಗೆ ದಿವಸ ಮಧ್ಯಾಹ್ನ ಒಬ್ರನ್ನ ಪ್ರಸಾದ ಕರ್ಕೊಂಡು ಬರ್ತಾನ್ರಿ ನನ್ನ ಗಂಡ. ಕರ್ಕೊಂಡು ಬಂದಂದ್ರೆ ಏನು ಮಾಡ್ತಾನ ಗೊತ್ತೇನ್ರಿ? ಮಂದಿ ಮನ್ಯಾಗಿನ ಒನಕಿ ತಂದು ಅವ್ರ ತಲೆ ಮೇಲೆ ಹಾಕಿ ಹಾಕಿ ಕೊಲ್ತಾನ ಅಂದಳಕಿ. ಏನ್ ಮಾಡ್ತಾನಿವ? ಒನಕಿ ತಂದು ಕೊಂದ ಬಿಡ್ತಾನ್ರಿ, ಸಾಯಿ ತಕ ಬಿಡಂಗಿಲ್ರಿ, ಹಂಗ ಬಡಿತಾನ. ಇಟ್ಟು ಕೇಳುಗುಡದ ಸ್ವಾಮಿಗಳ ಕಣ್ಣಾಗ ನೀರ ಬಂದಿದ್ವು ರೀ. ಅವ್ರಂದ್ರು ಹುಗ್ಗಿ ಹೋಳಿಗೆ ವಾಸ ಬತ್ತೇಳಿ ಈ ಮನೆಗೆ ಬನ್ನಿ ಅಪ್ಪ. ಹೆಂಗನ ಗೂಟಕ ಕುಂಡ್ರಸಿ ಯಾವಾರ ಐತೆ ಅಂದವ. ಹೋಗು ನಮ್ಮ ಮಟ್ಟಕ್ಕೆ ಅಂದ, ಬ್ಯಾಡ್ರಿ ಗೂಟ. ಏನು ಹೊರಗೆ ಹೋಗಿ ಒನಕೆ ತರಕತ್ತಿದಲ್ಲ, ಒನಕೆ ತರ್ತಕ್ಕಂಥ ವ್ಯಕ್ತಿ ಒನಕೆ ತರಗುಡ್ದ ಸ್ವಾಮಿಗಳಿದ್ದವ್ರು ಓಡಾಕ್ ಚಲೋ ಧಕ್ಕ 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 ಸ್ವಾಮಿಗಳು ಓಡಾಕತ್ತಾರ ನನ್ನ ತಾಯಿ. ಇವು ಅಂದ, ಎಲ್ಲಿ ಹೋದ್ರ ಅಪ್ಪಗಳು? ಅಪ್ಪಗಳು ಅಪ್ಪಗಳು ಟೈಮ್ ಆಗೈತಿ, ಮೀರೈತಿ, ನೀನ್ ನೋಡಿ ಅಂಜಿ ಓಡಿ ಹೋಗ್ಯಾರ ಅಂದ್ರಕ್ಕೆ. ಎಲ್ಲಿ ಓಡಿ ಹೋದ್ರ ಹೊರಗೆ ಓಡಿ ಹೊಂಟಾರ, ಹೊರಗೆ ಓಡಿ ಹೊಂಟಾರ. ಇವನು ಬೆನ್ನು ಹತ್ತಿದ್ರಿ ಸ್ವಾಮಿಗಳು ಬೆನ್ನ ನಿಂದ್ರಿ ಅಪ್ಪಗಳು, ಯಾಕೆ ಕೊಂದಿ ಒಮ್ಮಳ ಅಂತವ. ಕೈಯಾಗ ಒನಕೆ ತಗೊಂಡು, ಕೈಯಾಗ ಒನಕೆ ತಗೊಂಡು ಧಕ್ಕ ಧಕ್ಕ ಓಡಾಕತ್ತಾನ. ಸ್ವಾಮಿಗಳು ಅವು ಪಾಪ ಓಡಾಕತ್ತಾರ. ಏ ಬಿಡೋ ಮಳ, ನಿನ್ನ ನಮಸ್ಕಾರ ಮಾಡ್ತೀನಿ ಬಿಡು, ನಾ ಮುಂದಿನ ಊರಿಗೆ ಹೋಗ್ತಾನೆ ಪುರಾಣ ಮಾಡಕ್ಕೆ, ಸಾಕು ನಿಮ್ಮ ಊರತ್ತಾರ ಅವ್ರು ಸ್ವಾಮಿಗಳು. ಯಾಕ ಬಿದ್ದು ಅಂದ್ರೆ ಪುರಾಣ ಮಾಡವನ ಕತಿ ಯವ್ವ ಹಣ್ಣಗಾಯಿ ನೀರ್ಗಾಯಿ ಆಗಿತ್ತು. ಓಡಿ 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 ತೇಕ ಬಂದು ಒಂದು ಗಿಡದ ಕೆಳಗೆ ಕೂತಿದ್ದ. ಅಪಗೋಳ ಅಂತಂದ್ರಿ ಹೋಗಿ. ಅಪಗೋಳ ಅಂತಂದ, ಏ ಮಳ ಇಲ್ಲಿ ಬಂದೇರೋ ನೀನು? ಹ್ಞೂ ರೀ ಅಪ್ಪಗೋಳ, ನಡ್ರಿ ಪ್ರಸಾದಕ್ಕೆ. ಏ ಒಣಕಿನೂ ಬೇಡ ನೀನು ಬೇಡ. ಮತ್ತೆ ಯಾಕೆ ಓಡಿ ಬಂದ್ರೆ ಅಪ್ಪಗೋಳ? ಮತ್ತೆ ನೀನು ಹಿಂಗೆ ಹಿಂಗೆ ಹೇಳಿದ್ಲಲ್ಲ, ಹೆಂಗೆ ಹೇಳಿದ್ಲು? ಮನೆಗೆ ಪ್ರಸಾದ ಕರಿತಾನು ತಲೆ ಮೇಲೆ ಹಾಕಿ ಕೊಲ್ತಾ. ಅಯ್ಯೋ ನನ್ನ ಹೆಂಡತಿ ಮೋಸ ಮಾಡಿಬಿಟ್ಲು. ಯಾಕ? ಅಕ್ಕಿ ದೇವರ ಬೇರೆ, ಇವನು ದೇವರ ಬೇರೆ ಇಲ್ಲ. ಗಂಡ ಶಿವಲಿಂಗ ದೇವರ ಭಕ್ತೆ, ಹೆಂಡತಿ ಮಾರಿ ಮಸನ. ಇವ್ರ ಭಕ್ತಿ ಹೆಂಗೈತಪ್ಪ ಅಂದ್ರೆ ಹೆಂಡದ ಮಡಕೆಯ ಹೊರಗೆ ತೊಳೆದು ಒಳಗೆ ಬಿಟ್ಟಂತೆ ಕೂಡಲ ಸಂಗಮ ದೇವ. ಇಷ್ಟು ಅನ್ಕೊಂಡು ಆ ಸ್ವಾಮಿಗಳು ಪ್ರಸಾದ ಆಗಲಿಲ್ಲ ನಾನು ಅಂದ್ಕೊಂಡು ಬುದ್ಧಿ ಕ್ಷಮಾ ಮಾಡಿರಪ್ಪ, ನನ್ನ ಕಡೆ ತಪ್ಪಾಗೈತೆ ಅಂತಂದ. ಮನೆಗೆ ಬಂದ. ಮನೆಗೆ ಬರ್ಗುಡ್ದ ಹೆಂಡ್ತಿದ್ದಳು. ಹೆಂಡತಿ ಕೇಳಿದ್ಲು, ರೀ ಯಾಕ್ರಿ ಅಪ್ಪಗಳು ಓಡಿ ಹೋದ್ರು? ಹೋದ್ರಲ್ಲ, ನೀನು ಚಿಂತೆ ಮಾಡೋದತ್ತಿ, ಇನ್ನೇನು ಮಾಡೋದು ಅಂತಂದವ. ಏನು ಮಾಡೋದು ಅಂತಂದಾಗ ಈಕೆ ಅಂದಳು, ನಮ್ಮ ಗುರುಗಳನ್ನ ಕರೀಲಿಲ್ಲ ಅಂತ ಈಕೆ ಅಂದಳು. ಯಾರ ಮತ್ತೆ ಈಕಿದು ಗುರುಗಳದೊಂದು ಟೀಮ್ ಇತ್ತಲ್ರಿ. ಈಕಿ ಗುರುಗಳ ಕರಿ ಅಂದಾಗ ಅವ ಒಂದು ಅಡಿಗೆ ಕೆಟ್ಟ ಹೋಗುತ್ತೆ, ನಿಮ್ಮ ಗುರುಗಳನ್ನಾರ ಕರಿ ಅಂದವ. ನಿಮ್ಮ ಗುರುಗಳನ್ನಾರ ಕರಿ ಅಂತಂದಾಗ ಲಕ್ಷ ಕೊಟ್ಟು ಕೇಳ್ಬೇಕ್ರವ. ಈಕಿ ಗುರುಗಳನ್ನ ಕರ್ಕೊಂಡು ಬರಕ್ಕೆ ಹೋದ್ಲು. ಇವ್ರು ಗುರುಗಳು ಊದೋ ಊದೋ ಅಂತ ಇವ್ರು ಬಂದ್ರು. ಪರಶುರಾಮ ನಿನ್ನ ಆಲಿಕಿ ಬಂದ್ರೆ ಇವ್ರ ಗುರುಗಳು. ಮತ್ತೆ ಇವ್ರದೊಂದು ಗುರುಗಳ ಟೀಮ್ ಇತ್ತಲ್ರಿ. ಇವ್ರನ್ನ ಕರ್ಕೊಂಡು ಆಕಿ ಬರಾಕತ್ತಾಳೆವ, ಲಕ್ಷ ಕೊಟ್ಟು ಕೇಳ್ರಿ ಹೆಂಗೆ ಹೆಂಗೆ ಆಗತ್ತಂದ್ರೆ ಗುರುವಿನ ಒನಕಿ ಹಚ್ಚಿ ಬೆನ್ನ ಹಚ್ಚಿದಳು. ಇವ್ರು ವಿಚಾರ ಮಾಡ್ತಾನ ಗಂಡ, ನನ್ನ ಗುರುವಿಗೆ ಹಿಂಗೆ ಮಾಡ್ಯಾಳ ಅಂದ ಬಳಕ ಈಕಿ ಗುರುಗಳಿಗೆ ಹೆಂಗಾರೆ ಮಾಡಬೇಕಂದವ ಅವನು. ಮತ್ತೆ ಏಟಿಗೆ ಎದುರೇಟು ಅವನ್ ವಿಚಾರ ಮಾಡಿದೆವ್ವ. ಏನು ವಿಚಾರ ಮಾಡಿದ? ಅವ್ರ ಮನೆ ಮುಂದೊಂದು ದೊಡ್ಡದೊಂದು ನಾಯಿ ಬಂದಿತ್ತು. 15 ದಿವಸ ಆಗಿತ್ತು ಅದು ಊಟ ಮಾಡಿ ತಿಂದೇ ಇದ್ದಿದ್ದಿಲ್ಲ. ಅದು ಹೊಸದು ನಿಂತಿತ್ತು, ಅದು ನಡ್ಕೋತ ಹೊಸದು ನಿಂತಿತ್ತು. ಅವ ಒಂದ ಮಾಡಿದ ಕೈಯಾಗ ಒಂದು ರೊಟ್ಟಿ ತಗೊಂಡ, ಮಾಡಿಗುಡ್ದ ನಾಯಿ ಮೂಸಿ ನೋಡಿ ಒಳಗೆ ಬತ್ತು. ನಾಯಿ ಮೂಸಿ ನೋಡಿ ಒಳಗೆ ಬತ್ತು. ಎಲ್ಲಿ ಬಿಡಬೇಕಿವ, ಎಲ್ಲಿ ತಗೊಂಡೋದು ಗೊತ್ತ? ನಾಯಿನ ಅಡಿಗೆ ಮನ್ಯಾಗ ಬಿಟ್ಟ. ಅಡಿಗೆ ಮನ್ಯಾಗ ನಾಯಿ ಹೋತು. ಅಡಿಗೆ ಮನ್ಯಾಗ ನಾಯಿ ಹೋದ್ರಪ್ಲೆ ನಾಯಿ ಒಳಗೆ ಹಾಕಿ ಬಾಗಲ ಹಿಕ್ಕೇ ಬಿಟ್ಟ. ಅದು ನಾಯಿ ನೋಡಿತ್ತು ಹುಗ್ಗಿ ಬೋಗಾನಿ. ಅದಕ್ಕೆ ಪದ್ಧತಿ ಇರ್ತೈತೆ, ಕೈ ತಕೊಂಡು ಹೋಗ್ಬೇಕಂತ. ಹುಗ್ಗಿ ಬೋಗಾನ್ಯಾಗ ಬಾಯಿ, ಹೋಳ್ಗಿ ಹೋಳ್ಗಿ ದುಡ್ಯಾಗ ಬಾಯಿ, ಅನ್ನ ಚಲ ಪಿಲ್ಲಿ. ಯವ್ವ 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 ಉಂಡಿತು ಹೊಡಿ ತುಂಬಿತ್ತು ನಾಯಿದು. ನಾಯಿದು ಹೊಡಿ ತುಂಬಿತು. ಬಾಕಲ ನೋಡ್ತತಿ, ಬಾಕಲ ನೋಡ್ತತಿ, ಬಾಕಲ ಹಾಕೊಂಡು ಹೋಗ್ಯಾನ. ಕುಯ್ ಕುಯ್ ಮಾಡ್ಕತ್.
ಯಾಕೆ ಬಾಕಲ ಇಕ್ಕೊಂಡು ಹೋಗ್ಯಾನ? ಹೊರಗೆ ಹೋಗ್ಬೇಕಾಗಿತ್ತು ನಾಯಿಗೆ. ಅದಕ್ಕೆ ಹೊಟ್ಟೆ ತುಂಬ್ತಲ್ಲ, ಹೊಟ್ಟೆ ತುಂಬೈತೀನಿ, ಹೊರಗೆ ಹೋಗ್ಬೇಕು. ಕುಯ್ ಕುಯ್ ಮಾಡಾಕತ್ತತಿ, ಕುಯ್ ಕುಯ್ ಮಾಡಾಕತ್ರಪ್ಲೆ. ಇವ್ರದ್ದು ಬತ್ತಲ್ರಿ ಮ್ಯಾಳ, ಯಾವ್ದು ಉದ ಉದ ಬತ್ತ ಮ್ಯಾಳ ಅದು. ಇನ್ನು ಅವ್ರಿಗೆ ಉಣಿಸ್ಬೇಕಲ್ಲ. ನೆನಪಿಟ್ಕೊಳ್ರಿ, ನಾವೊಬ್ಬರಿಗೆ ಮಾಡೀವಿ ಅಂತಂದ ಬಳಕ ಅದು ನಮ್ಮನ್ನ ತಿರುಗೇ ಬಿಡೋದ. ಬಂದಳು, ಬಂದು ನೋಡ್ತಾಳ, ನನ್ನ ಗಂಡ ಬಾಕ್ಲ ಹಿಕ್ಕ ನಿಮ್ಮ ಭಾಳ ಚಲೋ ಮಾಡ್ಯಾನ, ಯಾರು ಒಳಗೆ ಹೋಗ್ಲಾರ್ದಂಗ. ಬಾಕ್ಲ ಹಿಕ್ಯಾನಂತೇಳಿ ಹೆಣ್ಮಗಳಿದ್ದಕ್ಕಿ ಹಿಂಗ ಸಣ್ಣಂಗೆ ಚಿರ್ರತ್ ಬಾಕ್ಲ ತೆಗೆದಳು. ಚಿರ್ರತ್ ಬಾಕ್ಲ ತೆಗಿಬಿಡೋದು ನಾಯಿದು ಹಿಂತ ಹಿಂತಿರುಗಿತ್ತು, ಹಿಂತ ಹಿಂತಿರುಗಿತ್ತು. ಯವ್ವ ಧಕ್ಕ ತಿಳಿಕಿ ಎದಿ ಮೇಲೆ ಜಿಗಿತ್ತು, ಎದಿ ಮೇಲೆ ಜಿಗಿತ್ತು. ಅವ್ರ ಪಾಪ ತಗೊಂಡು ಬಂದಿದ್ರಲ್ರಿ ಹಡ ಹಡ್ಕೋತ, ಅದನ್ನ ಕೊಳ್ಳಾಕ ತಗೊಂಡು ಹೊಡ್ಕೋತ ಇವ್ರು ಬೆನ್ನ ಹತ್ತಿದ್ರ ಕೂಡು ಕೂಡು ನಮ್ಮದು ಕೂಡು ಕೂಡು. ನೆನಪಿಟ್ಟುಕೊಳ್ರಿ, ಗಂಡನ ಗುರುವಿಗೆ ಮಾಡಿದ ಅಪರಾಧ ಹೆಂಡತಿ ಗುರುವಿಗೆ ತಟ್ಟಿತು. ಅದೇನೇ ಇರಲಿ, ಅದೇನೇ ಆಗಲಿ, ಅದೇನೇ ಹೋಗಲಿ, ಗಂಡ ಹೆಂಡರ ಮನ ಒಂದಾಗಿರಬೇಕು. ಗುರುವಿನ ಮೇಲೆ ಸಂಶಯ ಇರಬಾರ್ದು. ಗುರುವಿನ ಮೇಲೆ ಸಂಶಯ ಬತ್ತು ಅಂತಂದ್ರೆ ಅಲ್ಲೇ ಸಂಸಾರ ಹಾಳಾಯ್ತು ಅನ್ನತಕ್ಕಂಥ ತಿಳ್ಕೊಳ್ಬೇಕು. ರಡ್ಡೇ ರಟ್ಟಿ ಹೋಗ್ಯಾರ. ಹೋದ ಕಾಲದೊಳಗೆ ಅಜ್ಜವರು ಪೂಜೆ ಪ್ರಸಾದ ಎಲ್ಲ ಬಹಳ ಚಂದ ನಡೆದಾವ. ಅಜ್ಜಾರು ಬಂದ್ರಂದ್ರೆ ಶಿವಾಯ ನಮ ಓಂ, ಶಿವಾಯ ನಮ ಓಂ. ನೋಡ್ರಿ, ಇದು ಎರಡು ಸರ್ತೆ ಮಂತ್ರ ಅಂದ್ರೆ ಎಷ್ಟು ಚಂದ ಆನಂದ ಅನಸಕೈತು. ಯಾವಾಗ ಅಥಣಿ ಅಪ್ಪ ಮುರುಗೇಂದ್ರ ಶಿವಗಳು ಅಥಣಿ ಬಿಟ್ಟಾರಂದ್ರೆ ಶಿವಾಯ ನಮೋ ಓಂ, ಶಿವಾಯ ನಮೋ ಓಂ. ನೆನಪಿಟ್ಟುಕೊಳ್ಬೇಕವ, ಇಷ್ಟು ಆನಂದ ಅನಿಸ್ತದ ಶಿವಗಳು ಪುರಾಣ ಹೇಳಬೇಕಾದಾಗ. ಅಥಣಿ ಅಪ್ಪಗಳು ಅಥಣಿಯನ್ನು ಬಿಟ್ಟು ಮತ್ತೊಂದು ಊರಿಗೆ ಹೊಂಟ್ರಂದ್ರ ಭಕ್ತರೆಲ್ಲ ತಾಳ ದಮಡಿ ತಗೊಂಡು ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ ತಂತಂತ್ರ ಆ ಹಾದಿ ಕೂಡಿರ್ತಕ್ಕಂಥ ಗಿಡಗಳೆಲ್ಲ ಭಕ್ತಿಯಿಂದ ಶಿವಾಯ ನಮಃ ಅನ್ನುವಂತ ನೋಡ್ರಿ. ಒಮ್ಮೆ ಗಾಳಿ ಬಾಯಗದಾಗ ಗಿಡಗಳ ಸಹಿತ ಕೈ ಮುಗಿದು ಅಥಣಿ ಶಿವಗಳನ್ನ ಸ್ವಾಗತ ಮಾಡುವಂತ ಎಷ್ಟು ಅಮೋಘವಾಗಿ ಬರೀತಾರೆ ಪುರಾಣವನ್ನ. ರಡ್ಡ್ಯಾರಟ್ಟಿ ಬಹಳ ಚಂದ ಎಲ್ಲ ಭಕ್ತರು ಸೇರ್ಯಾರ ತಾಯಿ. ಸೇರಿರೋ ಕಾಲಕ್ಕೆ ನೆನಪಿಟ್ಟುಕೊಳ್ಬೇಕು, ಮಂದಿ ಅದಾರ ಅಂದ ಬಳಕ ಚಲೋ ಮಂದಿನೂ ಇರಾವ್ರ, ಕೆಟ್ಟ ಮಂದಿನೂ ಇರಾರ. ಅಣ್ಣ ದೀಪ ಆಮೇಲೆ ಹಚ್ಚಕ್ಕೆ ನಂದು ಹಚ್ಚಲಾಕತ್ತೇನೆ ಗಪ್ಪ, ಒಂದು 10 ನಿಮಿಷ ಕೊಂಡ್ರ ನೀ, ನಿನ್ನ ಟೈಮ್ ಇದ್ದಾಗ ಹಚ್ಚಂಗಿಲ್ಲ, ಈಗ ಬಂದ ಹಚ್ಕೋತ ಕೊಂಡ್ರ ಅವ್ ನೀನು. ಎಲ್ಲಿದ್ದೀವ ದೀಪ ಹಚ್ಚದ ಇದಕ್ಕೆ ರಡ್ರಟ್ಟಾಗದೀವಿ. ಏನಾಗ್ತಾವಂದ್ರೆ ನಾವು ಒಂದು ಸ್ವಲ್ಪ ಈ ಪ್ರವಚನ ಅಂದ್ರೆ ರೀ, ಇದಕ್ಕೆ ಇದ್ರಾಗ ಒಂದು ಸ್ವಲ್ಪ ಮನಸ್ಸು ಬೆರಿಬೇಕು. ಇದು ಸುಮ್ಮ ಕೇಳೋದಲ್ಲವ, ಕೇಳಿ ಏನೋ ಆಟೋಪಚಾರಕ್ಕೆ ಏನೋ ಏನೋ ಹೇಳೋದು ಅಲ್ಲಿರೋದು ಉದ್ಯೋಗ ಇದು. ಇಲ್ಲಿ ಮನಸ್ಸು ಶಾಂತ ಆಗ್ಬೇಕು. ನೀವು ಒಂದು ಪ್ರವಚನ ಒಂದು ತಾಸು ಒಂದು ಗಂಟೆ ಮನಸ್ಫೂರ್ತಿ ಆನಂದದಿಂದ ನಕ್ಕೋತ ನಕ್ಕೋತ ನಲ್ಕೊಂತ ಮುಖ ಎದ್ದದ್ದು ಹಸನ್ಮುಖಿ ಇಟ್ಕೊಂಡು ಅಜ್ಜನ ಚರಿತ್ರೆ ಭಕ್ತಿಯಿಂದ ಕೇಳಿದ್ರಂದ್ರೆ 5 ದಿವಸ ಲಿಂಗ ಪೂಜೆ ಮಾಡು ಆನಂದ ಒಂದು ದಿವಸ ಪುರಾಣದೊಳಗೆ ಸಿಗುತ್ತದೆ. ಇದು ಅಥಣಿ ಶಿವಗಳ ಆಶೀರ್ವಾದ.
ಅದಕ್ಕಾಗಿ ನಾ ಯಾಕೆ ಒಂದು ಸ್ವಲ್ಪ ಎದ್ದು ನಡುಕ್ ಬಂದವ್ರಿಗೆ ಯಾಕೆ ಒಂದು ಸ್ವಲ್ಪ ಬ್ಯಾಡ ಆತೀನಿ ಅಂತಂದ್ರೆ, ನೀವೇನು ಮಾಡ್ತೀರಿ, ಪುರಾಣ ಕೇಳ್ತಿರ್ತೀರಿ, ನಿಮ್ಮ ತಲೆ ಒಳಗೆಲ್ಲ ಶಿವಗಳಿರ್ತಾರೆ, ನಿಮ್ಮ ಮನಸ್ಸಿನಾಗೆಲ್ಲ ಶಿವಗಿರ್ತಾರೆ, ನಡು ಬಂದವ್ರು ಬರ್ಪ ಅವ್ರು ಬಂದು ಹೋಗ್ಬಿಡ್ತಾರೆ ನೋಡ್ರಿ. ನೀ ತಪ್ಪು ತಿಳ್ಕೊಬೇಡಪ್ಪ, ಆಮೇಲೆ ನಾನು ಬೈವಲ್ಲ ಕರೆ, ಒಂದು ಬಡಿಗೆ ತಗೊಂಡು ಬಡಿವಲ್ಲ ಕರೆ. ಆದರೆ ಈಗ ಒಂದು ತಾಸು ನನಗೊಂದು ಸ್ವಲ್ಪ ಅವಕಾಶ ಮಾಡಿಕೊಡು. ಎಲ್ಲಿದ್ದೀವ ಮತ್ತೆ ಕೇಳಬೇಕ್ರಿ ರಡ್ರಟ್ಟಾಗ. ಮಂದಿ ಚಲೋನೂ ಇರಾವ್ರ, ಮಂದಿ ಕೆಟ್ಟ ಇರಾವ್ರ, ಪರೀಕ್ಷೆ ಮಾಡಾಕು ಇರಾವ್ರ. ಯಾವ ಲಕ್ಷ ಕೊಟ್ಟು ಕೇಳ್ರಿ, ಪರೀಕ್ಷೆ ಮಾಡ್ತಕ್ಕಂಥ ಮಂದಿ ನಿತ್ಯವೂ ಅದಾರ, ಪರೀಕ್ಷೆ ಮಾಡ್ಬೇಕಂತ ಬರ್ತಾರ. ಇವೇನು ಕರೆ ಅದಾನೋ ಸುಳ್ಳದಾನೋ, ಇವನೊಳಗೆ ಶಕ್ತಿ ಐತೋ ಇಲ್ಲೋ, ಇವೇನು ಬರೇ ಆಚಾರ ಮಾಡ್ತಾನೋ ಬರೇ ವಿಚಾರ ಮಾಡ್ತಾನೋ, ವೇಷ ಹಾಕೊಂಡಾನೋ ಕಪಟಿ ಅದಾನೋ ಮೋಸಗಾರದಾನೋ ಅನ್ನೋದು ಪ್ರಶ್ನೆ ಮಾಡೋರು ತಲೆ ಒಳಗಿರೋದ. ಹೇಳ್ತಾನಂತಂದ ಬಳಕ ಸುಮ್ಮನೆ ಕೇಳೋರು ಇರಂಗಿಲ್ಲ, ಅಲ್ಲಿ ಮತ್ತೆ ಪ್ರಶ್ನೆ ಹಾಕೋರು ಇರವ್ರ. ಅವುಗಳೆಲ್ಲವೂ ಯೋಗ್ಯವಾಗಿ ಬದುಕಬೇಕಾಗ್ತದೆ. ಅವ ಬಂದತ್ರಿ, ಬಂದು ನೋಡಿದತ್ತ, ನೋಡಿ ಹೇಳ್ದಂತ ಇವರು ಶಿವಯೋಗಿಗಳನ್ನ ಬೀಳೂರು ಗುರುಬಸ್ವಾಮಿಗಳನ್ನ ಸ್ವಲ್ಪ ಪರೀಕ್ಷೆ ಮಾಡ್ಬೇಕಂದ ನಾವು ನೋಡ್ರಿ. ಮಹಾತ್ಮರನ್ನ ಸಣ್ಣವರನ್ನ ಪರೀಕ್ಷೆ ಮಾಡೋದಲ್ಲ ತಾಯಿ, ಮಹಾತ್ಮರನ್ನ ಪರೀಕ್ಷೆ ಮಾಡೋದು. ಶರಣರು ಹೇಳ್ತಾರ, ಹಾವಿನ ಹೆಡೆಗಳ ಕೊಂಡು ಕೆನ್ನೆಯ ತುರಿಸುವಂತೆ, ಉರಿಯ ಕೊಳ್ಳಿಯ ಕೊಂಡು ಮಂಡೆಯ ಸಿಕ್ಕ ಬಿಡಿಸುವಂತೆ, ಹುಲಿಯ ಮೀಸೆಯ ಹಿಡಿದುಕೊಂಡು ಉಯ್ಯಾಲೆ ಆಡುವಂತೆ, ಕೂಡಲ ಸಂಗನ ಶರಣರೊಡನೆ ಮರೆದೂ ಸರಸವಾದಿಡದೆ ಸುಣ್ಣದ ಕಲ್ಲ ಮಡಿಲಲ್ಲಿ ಕಟ್ಟಿಕೊಂಡು ಮಡುವ ಬಿದ್ದಂತೆ ಅಂತ ಹೇಳ್ತಾರೆ. ಅಂದ್ರೆ ಶರಣರನ್ನ, ಮಹಾತ್ಮರನ್ನ, ತ್ಯಾಗಿಗಳನ್ನ, ವಿರಾಗಿಗಳನ್ನ ಇವರನ್ನ ಪರೀಕ್ಷೆ ಮಾಡುವುದು ಅಂತಂದ್ರೆ ಸಣ್ಣದಲ್ಲದು, ಸುಣ್ಣ ಬೆನ್ನಾಗ ಕಟ್ಟಿಕೊಂಡು ಮಡು ಬಿದ್ದಂಗಂತ. ಈಗ ನೋಡ್ಬೇಕು ನೀವು ಸುಣ್ಣ ಅದು ಮನೆಗೆ ಈಗೆಲ್ಲ ಸುಣ್ಣ ಹಚ್ಚು ಎಲ್ಲ ಏಷ್ಯನ್ ಪೇಂಟ್ಸು, ಆ ಡಾಲ್ಮಿಯಾ ಪೇಂಟ್ಸ್ ಅಂತ ಬಂದಾವು. ಈಗ ಸುಣ್ಣ ಎಲ್ಲಿಗೆ ಮಾಯಾಗಿ ಹೋಗೈತ್ರಿ. ಆಗ ಸುಣ್ಣ ಹಾಕ್ಬೇಕಾಗಿತ್ತಂದ್ರೆ ಒಂದು ಬೋಗಾನಿ ಒಳಗೆ ಹಾಕಿ ಆ ಸುಣ್ಣ ಸುರು ಅದ್ರ ಮೇಲೆ ಒಂದು ಮುಚ್ಚಬೇಕಾಗಿತ್ತು. ಯಾಕೆ ಸುಣ್ಣ ರೊಟ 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 ಸುಣ್ಣ ಕುದಿತಿತ್ತು, ಹೌದಲ್ರಿ? ರೊಟ ರೊಟ ಸುಣ್ಣ ಅದ್ರೊಳಗೆ ಕೈ ಹಾಕಿದ್ರೆ ಕೈಯೇ ಸುಟ್ಟು ಬಿಡ್ತದೆ. ಯಾಕ ಸುಣ್ಣಿನ ಧರ್ಮ ಏನದು, ನೀರೊಳಗೆ ಹಾಕಿದ್ರೆ ಅದ್ರ ತನ್ನ ಒಳಗಿರ್ತಕ್ಕಂಥ ಶಕ್ತಿನ ಹೊರಗೆ ಆಗ್ತದೆ. ಹಂಗ ಶರಣರ ಜೊತೆ ಮರೆತ ಸರಸ ಆಡಿದ್ರೆ ಬೆನ್ನಾಗಿ ಏನು ಕಟ್ಕೊಂಡು ಸುಣ್ಣ ಕಟ್ಕೊಂಡು ಹೊಳಿ ಬಿದ್ದಂಗೆ. ಮುಂದೆ ಹೇಳ್ತಾರ ಅವರು, ಭಾಳ ಚಂದ ಹೇಳ್ತಾರ. ಏನೇ ಸರ್ಪ ಇರ್ತಾವಲ್ರಿ, ಯಾವ ಸರ್ಪ? ನಾಗರ ಹಾವು ಇರ್ತೈತಲ್ಲ ಇವ. ನಾಗರ ಹಾವು ಹರಿದು ಹೋಗ್ತಿರ್ತಕ್ಕಂಥ ನಿಮ್ಗೆ ಗಲ್ಲ ಕೆರಿಸತ್ತ, ಒಂದು ಗಲ್ಲ ಕೆರಿಸ್ತತ್ತ, ಗಲ್ಲ ಕೆರ್ಸ ನಾವು ಅಂದತ್ತ, ಯಾಕೋ ಗಲ್ಲ ಕೆರೆಸಲಾಗ್ತತಿ, ಹಾವು ಹರಿದು ಹೊಂಟತಿ, ಏನು ಮಾಡೋನು, ಆ ಹಾವ ತೊಗೊಂಡು ಗಲ್ಲ ಕೆರ್ಕೊಂಡು ಅಂದತ್ತವ. ಎಷ್ಟು ಶಾಣೆ ಇರ್ಬೇಕು ನೋಡಿವ, ಹಾವ ತೊಗೊಂಡು ಅದ್ರ ಗಲ್ಲ ಕೆರ್ಕೊಂಡು ಇರ್ತಾನೇನು? ಏನಾಗುತ್ತೇವ? ಟಾಟಾ ಬಾಯ್ ಬಾಯ್.
ಮುಗಿತಲ್ಲಿ ಆಟ ಏನು ಉಳಿತ? ಹರ್ದ ಬಿಡ್ತೈತೆ, ಯಾರು ಕೇಳ್ತೈತಿ? ಹಾವು ಏನು ಮಾಡ್ತೈತೆವ? ಹಾವು ಹರಿಯೋದ ಅದು ಕೆಲಸ, ಅದು ಕಡಿಯೋದ ಅದು. ನೀವು ಹೋಗಿ ಅದನ್ನ ಹಾಲು ಕೊಡ್ಸಾಕ ಬಾ, ಹಾಲು ಕುಡಿ ಬಾ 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 ಬಾ, ಅದನ್ನ ಬಿಡಂಗಿಲ್ಲ, ಅದು ಕಚ್ಚೋದ್ರ ಧರ್ಮ. ಹಂಗ ಶರಣರ ಜೋಡಿ ಸರಸ ಆಡಬಾರ್ದು. ಮುಂದೆ ಹೇಳ್ತಾರ ಅವರು, ಎಂತ ಮಾತು ಹೇಳ್ತಾರಂದ್ರೆ, ಉರಿಯ ಕೊಳ್ಳಿಯ ತೆಗೆದುಕೊಂಡು ತಲೆ ಒಳಗೆ ಸಿಕ್ಕ ಬಿಡು. ಸಿಕ್ಕಂದ್ರೆ ಗೊತ್ತೇನು? ಈಗೆಲ್ಲ ಹನಿಗೆ ಅದಾವ, ನೀವು ಹನಿಗೆ ತೊಗೊಂಡು ತಲೆ ಹಿಕ್ಕೋತೀರ. ಆಗ ಹನಿಗಿದ್ದಿಲ್ಲ ಯಾರಿಗೂ ಗೊತ್ತು. ಅವಾಗ ಆಕಿ ಬಡವ್ರ ಹೆಣ್ಮಗಳು ಏನು ಮಾಡ್ತಿದ್ಲು ಅಂತಂದ್ರೆ, ಏನೋ ಒಂದು ಸ್ವಲ್ಪ ತೊಗೊಂಡು ಹಿಂಗೆ ತೊಗೊಂಡು ಆ ಕೂದಲೊಳಗೆ ಸಿಕ್ಕು ಒಂದೊಂದು ಕೂದಲು ಒಂದೊಂದು ಸಿಕ್ಕೋತಿದ್ವು. ಒಂದೊಂದು ಕೂದಲು ಸಿಕ್ಕೊಂಡ್ರಪ್ಲೆ ಏನಾಗ್ತಿತ್ತು, ಅದನ್ನು ತೆಗಿಬೇಕಂತ ಹೇಳಿ ಹಿಂಗೆ ಮಾಡೋದು, ಹಿಂಗೆ ಮಾಡಿ ಅದು ಕೂದಲ ಸೀದಾ ಮಾಡ್ಕೋತಿದ್ಲ. ನೆನಪಿಟ್ಟುಕೊಳ್ಬೇಕು ತಾಯಿ, ಒಂದು ಕೂದಲ ಸೀದಾ ಮಾಡ್ಕೋಬೇಕಾದ್ರೆ ಆ ರೀತಿಯಾಗಿರ್ತಕ್ಕಂಥ ಕ್ರಮ ಇತ್ತು. ನೀವೇನಾದರೂ ಶರಣರ ಜೊತೆ ಮರ್ತು ಸರಸಾಡಿದ್ರೆ ಹೆಂಗತ್ತಂದ್ರೆ, ಆ ಕೂದಲು ತೊಡಕು ಬಿದ್ದಿರ್ತಕ್ಕಂಥ ಕೂದಲ ಹೆಂಗೆ ಸೀದಾ ಮಾಡ್ಕೋತೀರಿ ಅಂತಂದ್ರೆ, ಕೊಳ್ಳಿ ತಗೊಂಡು ಬೆಂಕಿ ತಗೊಂಡು ಕೂದಲು ಸೀದಾ ಆಗ್ತಾವನು, ಪುಟ್ಟ ಪುಟ್ಟ ಸುಟ್ಟು ಹೋಗಿಬಿಡ್ತಾವ. ಏನ ಸುಟ್ಟು ಹೋಗಿಬಿಡ್ತಾವ. ಹಂಗೆ ಶರಣರ ಜೊತೆ ಮರೆತು ಸರತ ಆಡಬಾರ್ದು ಅನ್ನತಕ್ಕಂಥ ಮಾತು ಹೇಳ್ತಾರ. ಇವರು ಶಿವಯೋಗಿಗಳನ್ನ ಪರೀಕ್ಷೆ ಮಾಡ್ಬೇಕು. ಏನ್ ಮಾಡ್ಬೇಕವ? ಶಿವಯೋಗಿಗಳನ್ನ ಪರೀಕ್ಷೆ ಮಾಡ್ಬೇಕಂತ ಬಂದಾರ. ಏನಂತ ಪರೀಕ್ಷೆ ಮಾಡ್ಬೇಕು ಅಂತಂದಾಗ, ಆ ಏನೊಂದು ಮನೆಗೆ ಪೂಜೆಗೆ ಹೋಗಿದ್ರಲ್ಲ, ಆ ಮನೆ ಮುಂದೊಂದು ಆಕಳ ಗಬ್ಬಿತ್ತಿರದು. ಅರ್ಥ ಆಗತ್ತೆ ನಿಮಗೆ ಹೇಳಿದ್ದು? ಹೊಟ್ಲಿ ಇತ್ತು, ಗಬ್ಬಿತ್ತು. ಗಬ್ಬಿದ್ದ ಕಾಲದೊಳಗೆ ಅವ್ರು ಅಂದರು, ಇದರ ಆಕಳರ ಗಬ್ಬೈತಿ, ಶಿವಯೋಗಿಗಳು ತ್ರಿಕಾಲ ಜ್ಞಾನಿಗಳಂತ ಹೇಳ್ತಾರ, ಪಂಡಿತರಂತ ಹೇಳ್ತಾರ, ಮಹಾನ್ ಪುರುಷೋತ್ತಮರದಾರ, ಅಂಥ ಶಿವಯೋಗಿಗಳನ್ನ ಪರೀಕ್ಷೆ ಮಾಡಬೇಕು ಅಜ್ಜಾರ, ಇದು ಏನು ಐತೈತಿರಿ ಅಪ್ಪ ಅಂದ. ಇದು ಏನು ಐತೈತಿ ಅಂತಂದಾಗ ಅಥಣಿಯ ಅಪ್ಪ ಮುರುಗೇಂದ್ರ ಶಿವಯೋಗಿಗಳು ಹೇಳಿದ್ರು, ತಮ್ಮ ಇದು ನಾಳೆ ಹೊತ್ತು ಒಂದು ಹುಡುಗದ ಇದು ಹೋರಿ ಐತೈತಿ ಹೋಗ್ತಮ್ಮ ಅಂತಂದ್ರ ಅವ್ರು. ಏನಂದ್ರವ? ಎಲ್ಲ ರಡ್ರಟ್ಟಾಗಿದ್ದಿದ್ದು. ಹೋರಿ ಐತೈತಿ ಅಂದ್ರು ಅವನು ಸುಮ್ಮಿರ್ಬೇಕಲ್ರಿ. ಹೋರಿ ಐತಿತ್ತು ಸುಮ್ಮಿರ್ಬೇಕು, ಒಂದು ಹೋರಿ ಆಗ್ತಿತ್ತು ಚಲೋ ಆತು ಅಂಥೇಳಿ ಆನಂದ ಸುಮ್ಮಿರ್ಬೇಕಲ್ಲ. ನೋಡ್ರಿ ಹೆಂಗಿರ್ತಾನ ಮನುಷ್ಯ. ಅದಕ್ಕಾಗಿ ಪಕ್ಷಿ ಘಟನೆ ಹೇಳಿದೆ ಮೊದಲು ನಿಮಗೆ. ಮನುಷ್ಯ ಭಾಳ ಕಪಟಿ, ಮುಂದುವರೆದ ಕೇಳ್ತಾನ. ಯಾರನ್ನ ಕೇಳ್ತಾನ? ಅಥಣಿ ಅಪ್ಪಗಳು ಹೊರಗೆ ಹೋಗಿದ್ರು, ಸ್ವಲ್ಪ ಬೀಳೂರು ಅಪ್ಪಗಳು ಬಂದಿದ್ರು. ಬೀಳೂರು ಅಪ್ಪಗಳನ್ನ ಕೇಳ್ತಾನ, ಬುದ್ಧಿ ನಮ್ಮ ಮನೆ ಮುಂದೊಂದು ಆಕಳ ಗಬ್ಬ ಐತ್ರಪ್ಪ, ಈ ಆಕಳ ನೋಡ್ರಿ, ಮುಟ್ಟಿ ನೋಡ್ರಿ, ಇದು ಏನು ಐತೈತ್ರಪ್ಪ ಅಂತಂದ್ರು. ಏನು ಐತೈತಿ ಅಂತಂದಾಗ ಬೀಳೂರು ಅಪ್ಪಗಳು ಹೇಳಿದ್ರು, ಇದು ಆಕಳ ಕರ ಐತೈತಿ ಅಂದ್ರು. ಯವ್ವಾ, ಇದೇನು ಬರ್ತಿದು? ಆಕಳ ಹೊಟ್ಟೆ ನೋಡ್ತೀರಾ, ಒಂದು ಕರ ಇಡುವಟ್ಟು ಆಕಳ ಹೊಟ್ಟೆ ಐತಿದು. ಎರಡು ಕರ ಇದ್ರೆ ಆಕಳ ಹೊಟ್ಟೆ ದೊಡ್ಡದಿರ್ತದ. ವಿಚಾರ ಮಾಡಕೈತ ಮಂದಿ, ಅವ ಒಂದ ಇಟ್ಕ ಸುಮ್ಮ ಆಗ್ಬೇಕಲ್ರಿ, ಇನ್ನು ಮಂದಿಗೆ ತೋರಿಸ್ಬೇಕಲ್ಲ, ಇದು ಬೀಳೂರು ಅಪ್ಪಗಳು ತಾಕತ್ತೈತಿ, ಅಥಣಿ ಅಪ್ಪಗಳು ತಾಕತ್ತು. ಚಾಲು ಆತ್ ಮಹಾತ್ಮರೊಳಗೆ ಭೇದ ಮಾಡೋದು. ಅದಕ್ಕಾಗಿ ಹೇಳಕತ್ತೀನಿ ನಾನು, ಎಂಥ ಕೆಲಸ ಮಾಡ್ತಾ ಇದ್ದಾನೆ ಅಂತಂದ್ರ, ಸುಣ್ಣದ ಕೊಳ್ಳಿಯನ್ನ ಎಲ್ಲಿ ಕಟ್ಕೊಂಡು, ಬೆನ್ನಿಗೆ ಕಟ್ಕೊಂಡು ಮಡು ಬಿದ್ದಂತ ಕೆಲಸ ಇದು. ನಮ್ಮ ಅವುಗಳ್ರೆ ನೆನಪಿಟ್ಟುಕೊಳ್ರಿ, ರಡ್ಡೆ ರಟ್ಟಿ ಒಳಗೆ ಸಂತಿ ಹಂಗ ಮಂದಿ ಸೇರಿತ್ತು. ಎದಕ್ಕಾಗಿ? ಪುರಾಣ ಕೇಳಕ್ಕಲ್ಲ, ಪ್ರವಚನ ಕೇಳಕ್ಕಲ್ಲ.
ಎದಕ್ಕೆವ ಆಕಳ ಏನ ಏಯ್ತಿತ್ತು. ಮಂದೆಲ್ಲ ಬಂದು ಸೇರ್ಯಾರ. ಆಕಳ ಎಯ್ಯೋ ಟೈಮ್ ಅಪ್ಪಗಳು ಹೇಳ್ಯಾರ, ಮುಂಜಾನೆ ಏಯ್ತದಂತ ಹೇಳ್ಯಾರ, ಮುಂಜಾನೆ ಏಯ್ತದಂತ ಹೇಳ್ಯಾರವ, ಏಯ್ತದಂತ ಹೇಳ್ಯಾರ. ಎಲ್ಲ ಜನ ಸೇರ್ಯಾರ, ಮಂದಿಗೆ ಹಣಿಕಕ್ಕೆ ಜಾಗ ಸಿಗಬಾರ್ದು. ಎಲ್ಲರೂ ಸೇರ್ಯಾರ. ನನ್ನ ತಾಯಿ ಲಕ್ಷ ಕೊಟ್ಟು ಕೇಳಬೇಕು. ಎಲ್ಲ ಸೇರಿರುವ ಕಾಲದೊಳಗೆ ಮುಂಜಾನೆ ಸಮಯದೊಳಗೆ ಆಕಳ ಏಯ್ತು. ಆಕಳ ಏನೈತಪ್ಪ ಅಂತಂದ್ರೆ 9 ಗಂಟೆಗೆ ಹೋರಿಕರ ಏದ ಬಿಟ್ಟಿತ್ತು. 9ಕ್ಕೆ ಹೋರಿಕರ ಏಯ್ತು. ಮಂದಿ ವಿಚಾರ ಮಾಡಕ್ಕಿತ್ತು, ಬೀಳೂರು ಅಪ್ಪಗಳದ್ದು ಏನು ತಾಕತ್ತ ಇಲ್ಲ ಬಿಡ್ರಿ, ಅಥಣಿ ಅಪ್ಪಗಳದ್ದು ಮಾತ ಕರಿ ಆತ್ರಿ, ಅವ್ರದೊಂದ ಮಾತು ಕರಿ ಆತ್ ನೋಡ್ರಿ ಅಂಥೇಳಿ ಮಂದಿ ಎಲ್ಲ ಇನ್ನೇನು ಅಲ್ಲೇನು ಕೂತಿತ್ತಲ್ರಿ, ಏದದ ನೋಡ್ರಿ, ಹೋರಿ ಹೋರಿ ಚಂದ ಐತ್ರಿ, ಭಾಳ ಚಲೋ ಐತ್ರಿ, ಮುಂದೆ ಚಲೋ ಆಗತ್ತೆ, ನಿಮಗೆ ಲಕ್ಷಾಂತರ ರೂಪಾಯಿ ರೊಕ್ಕ ಬರ್ತಾವಂತೇಳಿ ಎದ್ದು ಹೋಗ್ತಿದ್ರು. ಎದ್ದು ಹೋಗು ತಡ ಇಲ್ದ ಎಲ್ಲರೂ ಆ ಕಡೆ ತಿರುಗಿದ್ರು, ಟಪ್ ಅಂತೇಳಿ ಸಪ್ಪಳಾತ ಇವ. ಟಪ್ ಅಂತೇಳಿ ಸಪ್ಪಳಾತು. ಎಲ್ಲ ಮಂದಿ ತಿರುಗಿ ನೋಡ್ತಾರ, ಏನಾಗಿತ್ತು?